ನಮಸ್ತೆ ಸ್ನೇಹಿತರೆ, ಈ ದಿನ ನಾವು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಅತ್ಯಂತ ಪ್ರಮುಖ ಪ್ರಶ್ನೆಗಳ ಕುರಿತಾಗಿ ನೋಡಿಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಸರಿಯಾದಂಥ ಪ್ರಶ್ನೆಗಳ ಕುರಿತು ನೋಡೋಣ. ಮೊದಲನೇ ಪ್ರಶ್ನೆ ನೋಡೋದಾದರೆ, ಏನಪ್ಪ ಅಂತಂದರೆ, ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾದಂಥ ವಸ್ತು ಯಾವುದು? ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾದಂಥ ವಸ್ತು ಯಾವುದು? ಆಯ್ಕೆಗಳು ನೋಡೋದಾದರೆ, ಮೊದಲನೇ ಆಯ್ಕೆ ಎಲುಬು, ಎನಾಮಲ್, ಉಗುರು, ಯಾವುದೂ ಅಲ್ಲ. ಪ್ರಶ್ನೆ ಮತ್ತೊಮ್ಮೆ ನೋಡೋದಾದರೆ, ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾದಂಥ ವಸ್ತು ಯಾವುದು? ಸೊ ಸ್ನೇಹಿತರೆ, ಇದಕ್ಕೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಮನುಷ್ಯನ ದೇಹದಲ್ಲಿ ಅತ್ಯಂತ ಗಟ್ಟಿಯಾದಂಥ ವಸ್ತು ಯಾವುದು? ಆಯ್ಕೆಗಳು ಮತ್ತೊಮ್ಮೆ ನೋಡೋದಾದರೆ, ಎಲುಬು, ಎನಾಮಲ್, ಉಗುರು, ಯಾವುದೂ ಅಲ್ಲ. ಇಲ್ಲಿ ತಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಮನುಷ್ಯನ ದೇಹದಲ್ಲಿ ಅತಿ ಗಟ್ಟಿಯಾದಂಥ ವಸ್ತು ಯಾವುದು? ಇದಕ್ಕೆ ಸರಿಯಾದಂಥ ಉತ್ತರ ನೋಡೋದಾದರೆ ಹಲ್ಲಿನ ಎನಾಮಲ್. ಸೊ ಈ ಹಲ್ಲಿನ ಎನಾಮಲ್ ಎನ್ನುವಂಥದ್ದು ಏನಪ್ಪ ಅಂತಂದ್ರೆ ಮನುಷ್ಯನ ದೇಹದಲ್ಲಿ ಅತ್ಯಂತ ಗಟ್ಟಿಯಾದಂಥ ವಸ್ತು ಆಗಿರುವುದರಿಂದ ಆಯ್ಕೆ 2 ಏನಪ್ಪ ಅಂತಂದ್ರೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ಮನುಷ್ಯನ ದೇಹದಲ್ಲಿ ಅತ್ಯಂತ ಗಟ್ಟಿಯಾದಂಥ ವಸ್ತು ಯಾವುದಪ್ಪ ಅಂತಂದರೆ ಅದು ಹಲ್ಲಿನ ಎನಾಮಲ್. ಆಯ್ಕೆ 2 ಸರಿಯಾದಂಥ ಉತ್ತರ ಆಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇಲ್ಲಿ ಮುಂದಿನ ಪ್ರಶ್ನೆ ಕುರಿತು ನೋಡೋದಾದರೆ ಏನಪ್ಪ ಅಂತಂದರೆ, ಕುಸುಮ ಬಾಲೆಯ ಕರ್ತೃ ಯಾರು? ಪ್ರಶ್ನೆ ಏನಪ್ಪ ಅಂತಂದರೆ, ಕುಸುಮ ಬಾಲೆಯ ಕರ್ತೃ ಯಾರು? ಆಯ್ಕೆಗಳು ನೋಡುವುದಾದರೆ ಮಹಾದೇವ, ದೇವನೂರ್ ಮಹಾದೇವ, Narasimhaswamy, GS Shivarudrappa, Kuvempu. ಪ್ರಶ್ನೆ ಏನಪ್ಪ ಅಂತಂದರೆ ಕುಸುಮ ಬಾಲೆಯ ಕರ್ತೃ ಯಾರು? ಸ್ನೇಹಿತರೆ, ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಕುಸುಮ ಬಾಲೆಯ ಕರ್ತೃ ಯಾರು? ಇದಕ್ಕೆ ಸರಿಯಾದಂಥ ಉತ್ತರ ನೋಡುವುದಾದರೆ ಈ ಕುಸುಮ ಬಾಲೆಯ ಕರ್ತೃ ಯಾರಪ್ಪ ಅಂತಂದ್ರೆ ದೇವನೂರ್ ಮಹಾದೇವರವರು ಕುಸುಮ ಬಾಲೆಯ ಕರ್ತೃರಾಗಿದ್ದಾರೆ. ಇವರ ಇನ್ನಷ್ಟು ಕುರಿತು ನೋಡುವುದಾದರೆ ಒಡಲಾಳ, ಎದೆಗೆ ಬಿದ್ದ ಅಕ್ಷರ, ದ್ಯಾವನೂರು, ಕುಸುಮ ಬಾಲೆ ಅನ್ನುವಂಥ ಪ್ರಸಿದ್ಧ ಕೃತಿಗಳನ್ನು ಏನಪ್ಪ ಅಂತಂದ್ರೆ ದೇವನೂರು ಮಹಾದೇವರವರು ರಚಿಸಿದ್ದಾರೆ. ಸ್ನೇಹಿತರೆ, ಇವರಿಗೆ 1990ರಲ್ಲಿ ಏನಪ್ಪ ಅಂತಂದ್ರೆ ಈ ಕುಸುಮ ಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಏನಪ್ಪ ಅಂತಂದ್ರೆ ದೊರಕಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ನೋಡೋದಾದರೆ ಸ್ನೇಹಿತರೆ, ಪ್ರಶ್ನೆ ಏನಪ್ಪ ಅಂತಂದರೆ ಸಿನ್ನಬಾರ್ನಿಂದ ತೆಗೆಯುವಂಥ ಏನಪ್ಪ ಅಂತಂದ್ರೆ ಸಿನ್ನಬಾರ್ನಿಂದ ತೆಗೆಯುವ ಲೋಹ ಯಾವುದಾಗಿದೆ? ಪ್ರಶ್ನೆ ಏನಪ್ಪ ಅಂತಂದರೆ ಸಿನ್ನಬಾರ್ನಿಂದ ತೆಗೆಯುವಂಥ ಲೋಹ ಯಾವುದಾಗಿದೆ? ಆಯ್ಕೆಗಳು ನೋಡುವುದಾದರೆ ಸ್ನೇಹಿತರೆ, ಮೊದಲನೆಯದು ಪಾದರಸ, ಕಬ್ಬಿಣ, ತಾಮ್ರ, ಸತು. ಸ್ನೇಹಿತರೆ, ಪ್ರಶ್ನೆ ಮತ್ತೊಮ್ಮೆ ನೋಡುವುದಾದರೆ ಈ ಸಿನ್ನಬಾರ್ನಿಂದ ತೆಗೆಯುವಂಥ ಲೋಹ ಯಾವುದು? ಆಯ್ಕೆಗಳು ಪಾದರಸ, ಕಬ್ಬಿಣ, ತಾಮ್ರ, ಸತು. ಸೊ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ ದಯವಿಟ್ಟು ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂತಂದ್ರೆ ತಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಸಿನ್ನಬಾರ್ನಿಂದ ತೆಗೆಯುವಂಥ ಲೋಹ ಯಾವುದು? ಸೊ ಸರಿಯಾದಂಥ ಉತ್ತರ ನೋಡುವುದಾದರೆ ಸ್ನೇಹಿತರೆ, ಈ ಸಿನ್ನಬಾರ್ನಿಂದ ಪಾದರಸವನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ತೆಗಿತಾರೆ. ಅಂದರೆ ಈ ಪಾದರಸದ ಅದಿರು ಸಿನ್ನಬಾರ್ ಆಗಿದ್ದು, ಈ ಪಾದರಸ ಏನಪ್ಪ ಅಂತಂದ್ರೆ ಮಾನವನ ದೇಹ ಸೇರಿದಾಗ ಮಿನಿಮಾಟ ಎನ್ನುವಂಥ ರೋಗ ಉಂಟಾಗುತ್ತದೆ. ಏನು? ಈ ಪಾದರಸ ಮಾನವನ ದೇಹ ಸೇರಿದಾಗ ಮಿನಿಮಾಟ ಎನ್ನುವಂಥ ರೋಗ ಉಂಟಾಗುತ್ತದೆ. ಸೊ ಇದೊಂದು ದ್ರವ ರೂಪದಲ್ಲಿರುವಂಥ ಲೋಹವಾಗಿದ್ದು, ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ, ಸ್ನೇಹಿತರೆ, ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ, ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವ ಮಾನ ಯಾವುದು? ಸ್ನೇಹಿತರೆ, ಪ್ರಶ್ನೆ ಏನಪ್ಪ ಅಂತಂದರೆ, ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವಂಥ ಮಾನ ಯಾವುದಾಗಿದೆ? ಆಯ್ಕೆಗಳು ಬಾರೋಮೀಟರ್, ಗೀಗರ್ ಕೌಂಟರ್, ಮೈಕ್ರೋಮೀಟರ್, ಯಾವುದೂ ಅಲ್ಲ. ಸ್ನೇಹಿತರೆ, ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವಂಥ ಮಾನ ಯಾವುದು? ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವಂಥ ಮಾನ ಯಾವುದಾಗಿದೆ? ಇದಕ್ಕೆ ಸರಿಯಾದಂಥ ಉತ್ತರ ನೋಡೋದಾದರೆ ಸ್ನೇಹಿತರೆ, ಗೀಗರ್ ಕೌಂಟರ್ ಎನ್ನುವಂಥದ್ದು. ಏನು ಈ ಗೀಗರ್ ಕೌಂಟರ್ ಎನ್ನುವಂಥದ್ದು ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವಂಥ ಒಂದು ಸಾಧನವಾಗಿದೆ. ಇದು ವಿಕಿರಣಶೀಲತೆಯ ಮಾನವನ್ನು ಏನಪ್ಪ ಅಂತಂದ್ರೆ ಬೆಕ್ವೆರಲ್ ಅಳೆಯಲಾಗುತ್ತೆ. ಇದನ್ನು ಏನಪ್ಪ ಅಂತಂದ್ರೆ ಹೆನ್ರಿ ಬೆಕ್ವೆರಲ್ ಎನ್ನುವಂಥ ವ್ಯಕ್ತಿ ಏನಪ್ಪ ಅಂತಂದ್ರೆ ಕಂಡುಹಿಡಿದರನ್ನು. ಈತನಿಗೆ ವಿಕಿರಣಶೀಲತೆಯ ಪಿತಾಮಹ ಎಂದು ಕೂಡ ಕರೆಯುವರು. ಯಾರಿಗೆ? ಹೆನ್ರಿ ಬೆಕ್ವೆರಲ್ ಅನ್ನು.